ಈಗ ನಿಮ್ಮ ತಮ್ಮ ಚಂದ್ರರಾಜ್ರವ್ರನ್ನ MLC ಮಾಡಿದ್ರಿ.
ಹೌದು.
ನಿಮ್ಮ ಮಗನ್ನು ಕೂಡ ಮುಂದೆ ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಮಾಡಿ ಅವ್ರನ್ನ MLA ಮಾಡ್ಬೇಕಂತ ನಿಮಗೆ ಮಹತ್ವಾಕಾಂಕ್ಷೆ ಇದ್ದೇ ಇರುತ್ತೆ. ಯಾವುದೇ ತಾಯಿ ಆದವರಿಗೆ ತನ್ನ ಮಗನು ಕೂಡ ನಂತರ ರಾಜಕಾರಣಿ ಆಗಬೇಕು, ಹೆಸರು ಮಾಡಬೇಕು, MLA ಆಗಬೇಕು, ಮಿನಿಸ್ಟರ್ ಆಗಬೇಕು ಎಂಬ ಆಸೆ ಇದ್ದೇ ಇರುವಂಥದ್ದು. ಹಾಗಾಗಿ ಬೆಳಗಾವಿಯಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕತ್ತಿ, ಕೋರೆ, ಜಾರಕಿಹೊಳಿ, ಹುಕ್ಕೇರಿ ಈ ತರ ಈ ಫ್ಯಾಮಿಲಿ ಒಂದು ಹೆಸರುಗಳ ನಡುವೆ ಹೆಬ್ಬಾಳ್ಕರ್ ಫ್ಯಾಮಿಲಿ ಕೂಡ ರಾಜಕಾರಣದಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸುತ್ತಾ ಮುಂದಿನ ದಿನಗಳಲ್ಲಿ.
ನೋಡಿ, ಮುಂಚೆ ಒಂದು ಕಾಲ ಇತ್ತು, ರಾಜ ಮಹಾರಾಜರಿದ್ರು, ರಾಜರು ಆಮೇಲೆ ತಮ್ಮ ಮಕ್ಕಳನ್ನ ಪಟ್ಟಾಭಿಷೇಕ ಮಾಡ್ತಾ ಇದ್ರು, ಆಮೇಲೆ ಅವರು ತಮ್ಮ ಮಕ್ಕಳನ್ನ ಪಟ್ಟಾಭಿಷೇಕ. ಈಗ ರಾಜರು ಇಲ್ಲ, ರಾಜ್ಯನೂ ಇಲ್ಲ, ಇದು ಪ್ರಜಾಪ್ರಭುತ್ವ, ಪ್ರಜೆಗಳ ರಾಜ್ಯರು. ಇವಾಗ ನನಗೆ ಆಸೆ ಇದ್ರೂ ಕೂಡ ಜನರು ಅದನ್ನ ಒಪ್ಬೇಕಲ್ಲ. ನಾನು ಪ್ರಾಕ್ಟಿಕಲ್ಲು ಪ್ರಾಕ್ಟಿಕಲ್ಲು ಪ್ರಾಕ್ಟಿಕಲ್ ಅಂತ ಹೇಳ್ತಾ ಇರ್ತೀನಿ ಯಾವಾಗಿದ್ರು ಕೂಡ. ಅಂತ ಒಂದು ದುರಾಲೋಚನೆ ಆಗ್ಲಿ ಅಥವಾ ಮುಂದೆ ನನ್ನ ಮಗನೇ ಬರ್ಲಿ ಅಂತ ಸ್ವಾರ್ಥದ ಒಂದು ಇದಿಲ್ಲ ನನಗೆ. ಅವನೇನಾದ್ರೂ ಜನರು ಬಯಸ್ದ ಹಾಗೆ ನಡ್ಕೊಂಡ್ರೆ, ಅವನ್ ಈಗ ಯಾವ ರೀತಿ ಪ್ರಸ್ತುತ ಯಾವ ರೀತಿ ಸ್ವಭಾವ ಅವನದಿದೆಯೋ, ನನ್ನ ತಮ್ಮಂದಾಗ್ಲಿ ನನ್ನ ಮಗಂದಾಗ್ಲಿ, ಜನರ ಜೊತೆ ವಿಶ್ವಾಸ ಬಾಂಧವ್ಯ ಯಾವ ರೀತಿ ಇದೆಯೋ ಈ ರೀತಿ ಇದ್ಕೊಂಡ್ರೆ ನಾನೇ ಹೇಳ್ತೀನಿ, ನನ್ನ ಅನುಭವದಲ್ಲಿ ಅವರು ಒಳ್ಳೆ ರಾಜಕಾರಣಿ ಆಗ್ತಾರೆ. ಅವರೇನಾದ್ರೂ ಬದಲಾದ್ರೆ
ಮೇಡಮ್, ಒಂದು ಐದಾರು ಒನ್ ಲೈನ್ ಕ್ವಶನ್ ಕೇಳ್ತೀನಿ, ನೀವು ಒನ್ ಲೈನ್ ಆನ್ಸರ್ ಮಾಡಬೇಕು.
ಹಾಗೆ.
Siddaramaiah,
Mass leader, unquestionable leader,
dk Shivakumar.
go getter, strong, very strong.
Siddaramaiah ಮತ್ತು dk shivakumar ನಡುವೆ ಯಾರು ಮುಖ್ಯಮಂತ್ರಿ ಆಗಬೇಕು?
Million dollar question. Siddaramaiah sir, dk Shivakumar ಅವರ ಮಧ್ಯದಲ್ಲಿ ಯಾರು ಆಗಬೇಕು ಅಂದ್ರೆ ಇಬ್ರು ಕೂಡ್ಕೊಂಡು ಸರ್ಕಾರ ತಗೊಳ್ಳಿ, ಇಬ್ರು ಕೂಡ್ಕೊಂಡು ಡಿಸೈಡ್ ಮಾಡ್ಲಿ.
ಮಾಜಿ ಮುಖ್ಯಮಂತ್ರಿ BS Yediyurappa,
ಹಾ, ಓ, ನಮ್ಮ ಸಮಾಜದ ಅತೀ ದೊಡ್ಡ ನಾಯಕರು, ಅವರನ್ನ ನೋಡಿ ತುಂಬಾ ಕಲ್ತಿದ್ದೀನಿ.
ರಾಹುಲ್ ಗಾಂಧಿ,
ಪ್ರಯತ್ನವಾದಿ,
ಪ್ರಧಾನಿ ನರೇಂದ್ರ ಮೋದಿ,
ಪ್ರಯತ್ನವಾದಿ.
ರಮೇಶ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ.
ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಮಾತನಾಡಕ್ಕೆ ಬಯಸ್ತೇನೆ. Principled person.
ಬೆಳಗಾವಿಯ ಫ್ಯಾಮಿಲಿ ಪಾಲಿಟಿಕ್ಸ್ನಲ್ಲಿ lakshmi hebbalkar family politics ಇನ್ ಮುಂದೆ ತನ್ನದೇ ಆದ ಅಚ್ಚು ಒತ್ತುತ್ತೆ, ಹೌದಾ ಇಲ್ವಾ?
ಅಚ್ಚು ಒತ್ತೋದ್ಕಿನ್ನ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತೀನಿ, ಒಳ್ಳೆ ರಾಜಕಾರಣಿ ಅಂತ ಹೆಸರು ತಗೊಳ್ತೀನಿ.
ನಿಮ್ಮ ಫಿಟ್ನೆಸ್ ವಿಚಾರದಲ್ಲಿ ಒಂದೆರಡು ಮಾತು ಹೇಳಿ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಎಷ್ಟೊತ್ತಿಗೆ ವಾಕ್ ಮಾಡ್ತೀರಾ,
4:45ಗೆ ಹೇಳ್ತೀನಿ ಎವ್ರಿ ಡೇ, ಒಂದು ದಿನಾನೂ ತಪ್ಸಲ್ಲ. ಮೈಗೆ ಹುಷಾರ ಇಲ್ಲ, ಬೇರೆ ಏನೋ ಕಾರ್ಯಕ್ರಮಗಳು ಲೇಟ್ ನೈಟ್ ತುಂಬ 2 ಗಂಟೆ, ಆದರೆ ರಾತ್ರಿ 12:30ಗೆ ಮಲಗಿದ್ರು ಕೂಡ 4:45 ಡಾಟ್ ಹೇಳ್ತೀನಿ. 5:15ಕ್ಕೆ ಸ್ವಲ್ಪ ಮೆಡಿಟೇಷನ್ ಯೋಗ ಮಾಡ್ತೀನಿ. 5:40ಕ್ಕೆ ನಾನು ರೋಡ್ ಮೇಲೆ ಇರ್ತೀನಿ.
ಎಷ್ಟು ಅವರ್ ವಾಕ್ ಮಾಡ್ತೀರಾ?
1 hour 20 minutes ಮಾಡ್ತೀನಿ, 7 ಕಿಲೋಮೀಟರ್ ಮಾಡ್ತೀನಿ.
ಇದೇ ನಿಮ್ಮ ಫಿಟ್ನೆಸ್ ಮಂತ್ರ, ನಿಮ್ಮ ಸೌಂದರ್ಯದ ಗುಟ್ಟು ಅಂತಲೇ ಹೇಳ್ಬೋದಾ?
ಖಂಡಿತವಾಗ್ಲು. ಯಾಕಂತಂದ್ರೆ ಯೋಗ, ವಾಕಿಂಗು, ಫಿಟ್ನೆಸ್ ನಾಲೆಜ್ ಇಲ್ಲ ಅಂತಂದ್ರೆ, ನನ್ನನ್ನು ನಾನು ಇಂಪ್ರೆಸ್ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಜನರನ್ನ ಇಂಪ್ರೆಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನಗೆ ನಾನು ಚೆನ್ನಾಗಿ ಕಾಣಲಿಲ್ಲ ಅಂದ್ರೆ ಜನರಿಗೆ ಚೆನ್ನಾಗಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ಸಂಪೂರ್ಣ ಪ್ಯಾಕೇಜ್ ಇರ್ಬೇಕು ಪಾಲಿಟಿಕ್ಸ್ನಲ್ಲಿ. ಜನರು ನಮ್ಮನ್ನ ರೋಲ್ ಮಾಡೆಲ್ ಅಂತ ನೋಡುವಂಥ ಸಂದರ್ಭದಲ್ಲಿ ಲುಕ್ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ಪಡೆಯುತ್ತೆ. ಲುಕ್ಕಿನ್ನ ಹೆಲ್ತ್ ತುಂಬಾ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ.
ಕೊನೆಯದಾಗಿ ಮೇಡಮ್, ಒಬ್ಬ ಮಹಿಳೆ ರಾಜಕಾರಣಕ್ಕೆ ಬಂದು ಆ ರಾಜಕಾರಣದಲ್ಲಿ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಸಕ್ಸಸ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ನೀವು ನಿಮ್ಮ ಹೋರಾಟದ ಫಲವಾಗಿ MLA ಆಗಿದ್ದೀರಾ, ಮುಂದೆ ಬಹಳಷ್ಟು ಕನಸನ್ನ ಕಟ್ಕೊಂಡಿದ್ದೀರಾ. ಹಾಗಾಗಿ ಬೇರೆ ಬೇರೆ ರಾಜಕಾರಣಕ್ಕೆ ಬರ್ತಕ್ಕಂಥ ಮಹಿಳೆಯರಿಗೆ ಏನ್ ಸಂದೇಶವನ್ನ ಕೊಡ್ತೀರಾ?
ಮೊದಲನೇದಾಗಿ ಮಹಿಳೆಗೆ ಅಸಾಧ್ಯ ಅನ್ನೋದೇನಿಲ್ಲ. ಅದನ್ನ ಕಿತ್ತೂರು ರಾಣಿ ಚೆನ್ನಮ್ಮನೇ ಪ್ರೂವ್ ಮಾಡಿದ್ದಾರೆ. ಯಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಇರ್ಬೋದು, ಅಥವಾ ಪ್ರಸ್ತುತ ಅನೇಕ ರಾಜಕಾರಣಿಗಳು ನಮ್ಮ ದೇಶದಲ್ಲಿ, ಮಮತಾ ಬ್ಯಾನರ್ಜಿ ಆಗಿರ್ಬೋದು, ವಸುಂಧರಾ ರಾಜೆ ಆಗಿರಬಹುದು, ಮಾಯಾವತಿಯವರಾಗಿರ್ಬೋದು. ಮಾಯಾವತಿಯವರು ನೋಡಿ ಯಾವ ಸಮಾಜದಲ್ಲಿ ಹುಟ್ಟಿ ಯಾವ ಸಂದರ್ಭದಲ್ಲಿ ಒಮ್ಮೆ ಅಲ್ಲ ಎರಡು ಬಾರಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ. ಸೊ ಮಹಿಳೆಯರಿಗೇನು ಕಷ್ಟ ಅಂತ ಇಲ್ಲ, ಆದ್ರೆ ಗುರಿ ಇಟ್ಕೊಂಡು ರಾಜಕಾರಣಕ್ಕೆ ಬನ್ನಿ.
lakshmi hebbalkar ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತ ಯಾಕೆ ಆಸೆ ಇರಬಾರ್ದು?
ಅದು ಈಗಿನ ಸಂದರ್ಭದಲ್ಲಿ ಪ್ರಸ್ತುತ ಅಲ್ಲ, ಮುಂದೆ ಒಂದು ಕಾಲ ಬರುತ್ತೆ.